ಬೈಕ್ ತಗೊಂಡೋಗಿರೋ ಹಂಗೆ ಮಜಾ ಇರೋದು. ಅರೆ ಇಲ್ಲಿ ಬೈಕ್ ಬಿಡೋಣ ಅನ್ಸುತ್ತೆ ನನ್ನ ಮಕ್ಕಳು.
ಅಷ್ಟೇ ಇಲ್ಲಿ ಸೇರಲ್ಲ.
ಹ್ಞೂ ಬಿಡ, ಇಲ್ಲ ಎಲ್ಲವನ್ನು ತಗೊಂಡೋಗಿರೋ ಅನ್ಸುತ್ತೆ.
ಯಾ ನೋಡಿ, ಈಗ ನಾವು ಹ್ಯಾಂಗಿಂಗ್ ಬ್ರಿಡ್ಜಿಗೆ ಬಂದಿದ್ದೀವಿ.
ಬಟ್ ಚೆನ್ನಾಗಿದೆ ಇದು ಶರಾವತಿ ತೂಕ.
ಫಾಲ್ಸಿಂದಾನೇ ರೋಡಲ್ಲಿ, ಅಲ್ಲಿಂದನೇ ರೈಟಿಗೆ ತೊಗೊಬೇಕು. 1 ಕಿಲೋಮೀಟ್ರೇನು ಇದು ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ. ತುಂಬ ದೊಡ್ಡ ಬ್ರಿಡ್ಜ್ ಅನಿಸುತ್ತೆ, ಸಖತ್ತಾಗಿದೆ. ಸೆಂಟ್ರಿಗೆ ಹೋಗೋಣ ಬನ್ನಿ. ಆಹಾ, ಒಳ್ಳೆ ಸನ್ಸೆಟ್ಟು. ಹೆಂಗಿದೆ ಸೂರ್ಯ ವ್ಯೂ?
100 ರೂಪಾಯಿ ಕೊಟ್ಟಿದ್ದೀನಿ ಅಂತ ನೋಡ್ತೀವಿ.
ಈ ಬ್ರಿಡ್ಜಿಗೆ 100 ರೂಪಾಯಿ ಎಂಟ್ರಿ ಫೀಸ್ ಇಟ್ಟಿದ್ದಾರೆ, ಹೈ ಎಕ್ಸ್ಪೆನ್ಸಿವ್. ಈ ಸೈಡ್ ನೋಡ್ರಿ, ತುಂಬ ದೊಡ್ಡ ಬ್ರಿಡ್ಜು, ಹೆವಿ ಇದೆ. ಬನ್ನಿ ಚರಣ್, ಸೆಂಟ್ರ್ ತನಕ ಹೋಗಿ ಬರೋಣ. ನೋಡ್ರಿ, ಫುಲ್ಲು ನೀರು.
ಅಲ್ಲ ಅವ್ರದ್ದು.
ಬ್ರಿಡ್ಜ್ ಅಂತೂ ಹೆವಿ ದೊಡ್ಡದಿದ್ದಂಗಿದೆ. ಏನೊಂದು ಕಿಲೋಮೀಟ್ರ್ ಇರ್ಬೋದಾ?
ಏ 100 200 ಮೀಟರ್ ಅಷ್ಟು.
ಅಷ್ಟಿಲ್ಲ ಅಲ್ಲ? ಅಷ್ಟೇನಾ ಬ್ರೋ?
ಹ್ಞೂ
ನೋಡ್ರಿ, ವ್ಯೂ ಮಾತ್ರ ಸಕ್ಕತ್ತಾಗಿದೆ. ಡೀಪು ಹೆವಿ ಇದೆ. ಬಾಯ್ಸ್ ಬಂದರು. ಇದೇ ಲಾಸ್ಟ್ ಅನಿಸುತ್ತೆ ಮೋಸ್ಟ್ಲಿ. ಇನ್ನು ಸೀದಾ ಶಿವಮೊಗ್ಗ. ಇಲ್ಲಿಂದ ಒಂದೇ ಸ್ಟ್ರೆಚ್ಚು ಶಿವಮೊಗ್ಗಕ್ಕೆ ಹೋದರೆ ನಮ್ಮ new year journey, new year ride, new year drive ಅಲ್ಲಿಗೆ ಮುಗಿಯತ್ತೆ. ಮತ್ತು ಹೊಸ ಚಾಪ್ಟರ್ 2024 ಹೆಂಗಿರುತ್ತೆ ಏನು ಎಲ್ಲ ನೋಡುವ. ನೋಡಿ, ಸಕ್ಕತ್ತಾಗಿದೆ. ಇಲ್ಲಿಂದ ಕರೆಕ್ಟಾಗಿ ಮೌಂಟೇನ್ಸ್, ಫುಲ್ಲು ಬೆಟ್ಟ, ಬೆಟ್ಟದ ಮಧ್ಯದಲ್ಲಿ ಕರೆಕ್ಟಾಗಿ ಸನ್ಸೆಟ್ ಆದಂಗೆ ಸಕ್ಕತ್ತಾಗಿದೆ ನೋಡಿ. ಇದು ಬರೀ ಅರ್ಧ ಬ್ರಿಡ್ಜು, ನಾವು ಫುಲ್ ಬ್ರಿಡ್ಜು ಹೋಗಿಲ್ಲ. ಈ ಅರ್ಧ ಬ್ರಿಡ್ಜ್ ಸಕ್ಕತ್ತಾಗಿ ಕಾಣಿಸ್ತಿದೆ. ಏನೋ ಮೀನಾ
ಏ ಸುಮ್ಮನೆ ಅಲ್ಲೇ.
ನೋಡ್ರಿ, ನಮ್ಮ ಬಾಯಿಗೆ ಮಂಡಕ್ಕಿ ತಂದಿದ್ದಾರೆ ಅಲ್ಲಿ ಮೀನುಗಳಿಗೆ.
ಈಗ ನೋಡಿ ಫ್ರೆಂಡ್ಸ್,
ನೋಡ್ರಿ, ಅಲ್ಲೆಲ್ಲ ಮೀನುಗಳು ಎದ್ದು ಬರ್ತಿವೆ ಮೇಲ್ಗಡೆ. ನೋಡ್ರಿ, ಅಲ್ಲೆಲ್ಲ ಈಜು ಹೊಡಿತಿದೆ.
ದೊಡ್ಡ ದೊಡ್ಡದೇ ಇದೆ ಮೀನು.
ಲಾಸ್ಟ್ the end ಅಪ್ಪ ಎಲ್ಲ ಕಡ್ಮೆ.
ಹಾಕಿ ಚರಣ್. ನೋಡ್ರಿ ಇಲ್ಲಿ ಇದೊಂದು ಸಿಂಗಲ್ ರೋಪು, ಇಷ್ಟು ದಪ್ಪ ಇದೆ ಸ್ಟೀಲ್ ರೋಪು. ಈ ರೋಪ್ ನೋಡಿ, ಟೂ ಸೈಡ್ಸ್ ಎರಡು ಲೇಯರ್ ಇದೆ. ಇದ್ರ ಮೇಲೆ ಬ್ರಿಡ್ಜು ಫುಲ್ಲಿ ಸಪೋರ್ಟ್ ಆಗಿದೆ ಆರ್ಕಿಟೆಕ್ಟು. ಫುಲ್ ಬ್ರಿಡ್ಜ್ ಹೋಗಿ ಬರೋಣ. ಬಂದ್ವಿ ಬಂದ್ವಿ ಬಂದ್ವಿ. ನೋಡ್ರಿ ಆ ಕಡೆ ಫುಲ್ ಕಾಡು, ಫುಲ್ಲು ಕಾಡು, ಫಾಗಿ ಫಾಗಿ ಇದೆ ಆ ಸೈಡೆಲ್ಲ. ಈ ಸೈಡು ಅಷ್ಟೇ, ಈ ಸೈಡ್ ಫುಲ್ಲು ಸನ್ಸೆಟ್ ಆಯಿತು. ಆ ಕಡೆ ಹೋದರೆ ಕಾಣತ್ತೆ. ಮತ್ತೆ ಹೋಗೋಣ ನಾವು ಫುಲ್ ಹೋಗಿ. ನಾವು ಆ್ಯಕ್ಚುಲಿ ಫಾಲ್ಸಿಗೆ ಹೋಗೋಣ ಅಂದ್ಕೊಂಡ್ವಿ, ಅಲ್ಲಿ ಯಾರ್ದೋ ಡೆತ್ ಆಗಿದೆ ಅಂತೆ ಇವತ್ತು ಬೆಳಗ್ಗೆ. ಅದೇನೋ ನೋಡಿ ಇವತ್ತೇ ಆಗಿದೆ, ಹೊಸ ವರ್ಷದ ಫಸ್ಟ್ ದಿನವೇ ಯಾರೋ ಡೆತ್ ಆಗಿದೆ ಅಂತೆ. ಅದಕ್ಕೋಸ್ಕರ ಫುಲ್ಲು ಫಾಲ್ಸಿಗೆ ಸ್ಟ್ರಿಕ್ಟ್ ಮಾಡಿ ಜನನ ಬಿಡ್ತಿರ್ಲಿಲ್ಲ. ಕಡಿಮೆ ಜನ ಹೋಗಿದ್ರು, ಬಟ್ ಯಾರಿಗೂ ಬಿಡ್ತಿರ್ಲಿಲ್ಲ. ಮತ್ತು ಅದ್ರ ಕ್ಲೋಸಿಂಗ್ ಟೈಮ್ ಬೇರೆ 5 ಗಂಟೆ ಅಂತೆ. 5 ಗಂಟೆಗೆ ಪಕ್ಕಾ ಕ್ಲೋಸ್ ಮಾಡಿದ್ರು. ನಾವು ಹೋಗಿದ್ದು ಬರೀ 5:02 ಆಗಿತ್ತೇನೋ. ನೋಡಿರಿ ಸೇತುವೆ ಈ ಕಡೆ ಎಂಡಿಗೆ ಬಂದ್ವಿ ಈಗ, ಫುಲ್ಲು ಸೇತುವೆ ಎಂಡಿಗೆ. ನೋಡ್ರಿ ಬ್ರಿಡ್ಜ್ ಕೆಳಗಡೆಯಿಂದ ವ್ಯೂ ಇದು.
ಏನಾಗಲ್ಲ ಬ್ರೋ, ವಾರಂಟಿ ಕ್ಲೈಮ್ ಆಗುತ್ತೆ.
ಹುಡುಗರೆಲ್ಲ ಇಲ್ಲಿ ಕೂತಿದ್ದಾರೆ, ಬಾಯ್ಸು. ನೋಡ್ರಿ ಕೆಳಗಿಂದ ಹೆಂಗಿದೆ ಅಂತ,
ಮಾಡ್ತೀವಿ ಚರಣ, ಆದ್ರೂ ಎದುರುತ್ತಿದೆಯಲ್ಲ.
ಸಕ್ಕತ್ತಾಗಿದೆ ಕೆಳಗಿಂದನೂ ಪ್ಲೇಸು, ಕ್ರೇಜಿ ಕಾಣಿಸ್ತಿದೆ.
ಬಾಯ್ಸ್, ಎಲ್ಲಿಗೆ ಬಂದಿದ್ದೀವಿ?
ನಾವು ಯಲ್ಲಾಪುರದಲ್ಲಿ ಊಟಕ್ಕೆ ಬಂದಿದ್ದೀವಿ.
ಊಟನ? ವೆಜ್ ಮೀಲ್ಸಾ?
ಯಾ, ಫುಲ್ ವೆಜ್, ಮಂಡೇ ಅಲ್ವಾ ಅದಕ್ಕೆ.
ನೆಕ್ಸ್ಟ್ ಎಲ್ಲಿ ಸೂರಜ್?
ಮಂಡೆ ಅಂತೆ, ಬೆಳಗ್ಗೆ ತಿಂದಿದ್ದೇನು ಕೇಳಿದ್ರು.
ನಮಗೆಲ್ಲ ಗೊತ್ತಾಗೋಯ್ತು.
ನೆಕ್ಸ್ಟು ಯಾವ್ದಾರ ಟೆಂಪಲ್ ಗಿಂಪಲ್ ಹೋಗೋಣ ಅಂತ ಇದೀವಿ, ಇನ್ನ ಪ್ಲಾನಿಂಗ್ ಅಲ್ಲಿ ಇದೆ. ಅದಕ್ಕೋಸ್ಕರ ಈಗ ವೆಜ್ ತಿನ್ನೋಣ ಸದ್ಯಕ್ಕೆ ಅಂತ ವೆಜ್ ತಿಂತಾ ಇದೀವಿ. ನೈಟ್ ಬೇಕಾ ನಾನ್ ವೆಜ್ ತಿನ್ನೋಣ ಅಂತ.
ನೋಡಿ, ಇದು ಹೋಟ್ಲಲ್ಲಿ ಇದೀವಿ. ಬನ್ನಿ, ಊಟ ಮಾಡಿ ಮತ್ತೆ ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಿ. ಅಟ್ ಲಾಸ್ಟ್ ಫೈನಲಿ ಬಂದ್ವಿ ಶಿವಮೊಗ್ಗ. ಟೈಮ್ ಬಂದು 11 ಗಂಟೆ ಆಯಿತು. ಇಲ್ಲಿ ಆಲ್ಕೊಳ ಸರ್ಕಲ್ಲು ಇಲ್ಲೇ ಹಾಕಿದೀವಿ ಗಾಡಿ. ಈಗ ಇಲ್ಲಿಂದ ಎಲ್ಲರೂ ಡಿಸ್ಪ್ಯಾಚ್ ಆಗ್ತೀವಿ ಮನೆಗೆ. ಸೀದಾ ಮನೆಗೆ ಹೋಗೋದು. ಮನೆಗೆ ಹೋಗಿ ನಾವು ಮತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀವಿ ಅಂತ ಹೇಳ್ತಾ ನಿಮಗೆಲ್ಲ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮಗೆಲ್ಲ signing off from Bhuvan Shetty. Peace.